ಈಗ ಕೆಲವೊಂದು ಕಡೆ ನಾವು ಗಮನಿಸ್ತೀವಿ, ಈ ಟ್ರಾನ್ಸ್ಜೆಂಡರ್ಗಳು ಯಾವುದೇ ಶುಭ ಸಮಾರಂಭಗಳಿಗೆ ಹೋದರೆ, ಗೃಹ ಪ್ರವೇಶಗಳಿಗೆ, ಮದುವೆ ಮುಂಜಿ ಸಮಾರಂಭಗಳಿಗೆ ಹೋದರೆ ಅವ್ರನ್ನ ಕೂಡ ಗೌರವದಿಂದ ಕಾಣಬೇಕು ಅನ್ನೋ ರೀತಿಯಲ್ಲಿ ಸಂಪ್ರದಾಯ ಇದೆ. ಆದರೆ ಕೆಲವೊಂದು ಕಡೆ ದಬ್ಬಾಳಿಕೆ ಮಾಡೋ ರೀತಿಯಲ್ಲೂ ಕೂಡ ನನಗೆ 5,000 ಕೊಡಲೇಬೇಕು, 10,000 ಕೊಡಲೇಬೇಕು ಅನ್ನೋ ರೀತಿಯಲ್ಲಿ ಈ ಬೆಂಗಳೂರು ಆಗಿರಬಹುದು, ಮೈಸೂರು ಆಗಿರಬಹುದು, ಕೆಲವೊಂದು ಸುದ್ದಿಗಳನ್ನು ನಾವು ಗಮನಿಸ್ತೀವಿ. ಅದ್ರ ಬಗ್ಗೆ ಹೇಳೋದಾದ್ರೆ
ಇವ್ರನ್ನ ಸುಬ ಅಂತ ಹೇಳ್ತಾರೆ. ಟ್ರಾನ್ಸು ಅಂದರೆ ಅರ್ಧ ಶಿವ
ಆ ಶುಭನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರಾ ಅಂತ,
ಅರ್ಧ ಶಿವ ಅರ್ಧ ಪಾರ್ವತಿ ರೂಪ ಅಂತ ಹೇಳ್ತಾರೆ. ನಾವುಗಳು ದೇವ್ರ ಪೂಜೆ ಮಾಡೋದು ಕರ್ನಾಟಕದಲ್ಲಿ ಎಲ್ಲಮ್ಮ ಅಂತಿದೆ, ಸೌದತ್ತಿಲಿ ಬರುತ್ತೆ. ಮತ್ತು ಸಂತೋಷಿ ಮಾತಾ ಅಂತ ದೇವರಿದ್ದಾರೆ. ಇದು ಬಾಂಬೆ ಹತ್ರ, ಪೂನಾ ಹತ್ರ ಒಂದು ಸಂತೋಷಿ ಮಾತಾ.
ಓಕೆ,
ಸೊ ಅವರ ಬ್ಲೆಸ್ಸಿಂಗಿಂದ ನಮ್ಮ ಬ್ಲೆಸ್ ಮಾಡಿದ್ರೆ ಒಳ್ಳೆಯದು ಅಂತ ಒಂದು ಮನಸ್ಸಲ್ಲಿ ಬಂದ್ಬಿಟ್ಟಿದೆ ಜನಗಳಿಗೆ. ಅದನ್ನು ಅವರು ಯೂಸ್ ಮಾಡ್ಕೋಬೇಕು, ಆದರೆ
ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ.
ಆಗ್ತಾಯಿದೆ.
ಆ 1 ರೂಪಾಯಿ ಕಾಯಿನ್ ಬಗ್ಗೆ ಹೇಳೋದಾದ್ರೆ, 1 ರೂಪಾಯಿ ಕಾಯಿನ್ ಕೊಡ್ತಾರೆ ರೆಗ್ಯುಲರ್ ಆಗಿ ಯಾರು ಭಿಕ್ಷಾಟನೆಗೆ ಹೋದಾಗ.
10 ರೂಪಿ 10 ರೂಪಾಯಿ ಇಸ್ಕೊಂಡು 1 ರೂಪಾಯಿ ಕಾಯಿನ್ ಕೊಡೋ ಉದ್ದೇಶ ಅಂತಂದರೆ ಜೊತೆ ಇಟ್ಕೊಳ್ಳಿ ಅದನ್ನು, ಅದರಲ್ಲಿ ಅಂದರೆ ಹೆಚ್ಚಾಗಲಿ, ಅವ್ರ ಮನಸ್ಸಲ್ಲಿ ನಂಬಿಕೆ ಮೇಲೆ ನಡೀತಾ ಇದೆ ಅಲ್ಲ.